ಶಾಂತ ಅರ್ಧಾವಧಿ ಶಿಕ್ಷಕಿಯಾದ್ದು, ಅರ್ಧಾವಧಿ ಮಡದಿಯಾದ್ದು ಅಂತ ಹೇಳ್ಕೊತಾರೆ. ಅವರಿಗೆ ಪೂರ್ಣಾವಧಿಯ ಮಡದಿ ಬೇಕಾಗು ಬೇಕಾಗಿತ್ತು ಅನ್ನೋದನ್ನು ತುಂಬ ಅದನ್ನು ಅರ್ಧಾವಧಿ ಅಲ್ಲಿ ಹೋಗಿದ್ದಾರೆ ಅನ್ನೋದು ತುಂಬ ನೋವಿನಿಂದ ಹೇಳಿಕೊಂಡಿದ್ದಾರೆ ಅವರು. ಆದರೆ ಹೋಗಲಿ ಅನ್ನುವಂಥದ್ದು ಕೂಡ ಅವರಲ್ಲಿ ಇದೆ ಅನ್ನೋದನ್ನು ನೋಡಬೇಕು. ಪ್ರಥಮದಲ್ಲಿ ನಾನು ಸಾಹಿತ್ಯ ಅಕಾಡೆಮಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದರಲ್ಲೂ ವಿಶೇಷವಾಗಿ ಆಮೂರವರ ಕುಟುಂಬದ ಸದಸ್ಯರೊಬ್ಬರನ್ನ ವೇದಿಕೆ ಮೇಲೆ ಕೂಡಿಸಿಕೊಂಡು ಮಾತನಾಡುವ ಈ ಪ್ರಕ್ರಿಯೆ ಇದೆಯಲ್ಲ, ಇದು ಆಮೂರು ಅವರಿಗೆ ತುಂಬ ಪ್ರೀತಿಯ ಕೆಲಸ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅವರ ಆತ್ಮಚರಿತ್ರೆಯನ್ನು ಓದಿದ ಯಾರಿಗಾದರೂ ಇವತ್ತಿನ ಈ ಘಟನೆಯನ್ನು ಆಮೂರವರು ಒಂದು ವೇಳೆ ನೋಡಲಿಕ್ಕೆ ಸಾಧ್ಯ ಇದ್ದರೆ ತುಂಬ ಸಂತೋಷ ಪಡ್ತಾರೆ. ಯಾಕಂದರೆ ಅವರ ಆತ್ಮಕಥನ ನೀರ ಮೇಲನ ಗುಳ್ಳಿ, ಅದರೊಳಗೆ ಮೊದಲನೇ ಭಾಗ ಮನೆ ಅಂತ ಕರ್ಕೊಂಡಿದ್ದಾರೆ. ಮನೆಯಿಂದ ಮುಂದೆ ಹೋಗುವ ಆ ಪ್ರಕ್ರಿಯೆ ಏನಿದೆಯಲ್ಲ, ಅದು ಇವತ್ತಿನ ಈ ವೇದಿಕೆಯ ಮೇಲೆ ಆ ಉದ್ಘಾಟನಾ ಸಮಾರಂಭದಲ್ಲಿ ನೆರವೇರಿತು ಅನ್ನುವಂಥದ್ದು. ಆತ್ಮೀಯರೇ, ಬೆಳಗಿನಿಂದ ಇಲ್ಲಿಯವರೆಗೆ ಸರಿಸುಮಾರು ಆರು ಉಪನ್ಯಾಸಗಳನ್ನು ತಾವು ಕಂಡಿದ್ದೀರಿ. ಈ ಆರು ಉಪನ್ಯಾಸಗಳು ಆಮೂರವರ ಆರು ರೀತಿಯ ಅವರ ವಿಮರ್ಶೆ ಮತ್ತು ಅವರ ಒಟ್ಟು ಬರಹದ ಆರು ನೆಲೆಗಳನ್ನು ಬೇರೆ ಬೇರೆ ದೃಷ್ಟಿಯಿಂದ ನೋಡುವ ಪ್ರಯತ್ನ ಇಲ್ಲಿ ನಡೆದಿದೆ. ಬಹಳ ಖುಷಿಯ ಸಂಗತಿ ಅಂತಂದರೆ, ಯಾರೂ ಇಲ್ಲಿ ಒಮ್ಮುಖವಾಗಿ ಮಾತನಾಡಲಿಲ್ಲ. ಒಂದು ರೀತಿಯೊಳಗೆ ಆಮೂರವರೊಂದಿಗೆ ಎಗ್ರಿ ಆಗುತ್ತಾ, ಅವರೊಂದಿಗೆ ಡಿಸ್ಎಗ್ರಿ ಆಗುತ್ತಾ, ಇದು ಒಂದು ರೀತಿಯ ಆರೋಗ್ಯಪೂರ್ಣವಾದಂಥ ಚರ್ಚೆ ಆ ಆರು ಉಪನ್ಯಾಸಗಳಲ್ಲಿ ನಾವು ಬೆಳಗಿನಿಂದ ಕಂಡಿದ್ದೇವೆ. ಆಮೂರವರ ವ್ಯಕ್ತಿತ್ವದ ಬಗೆಗೆ, ಅವರ ವಿಮರ್ಶೆಯ ಬಗೆಗೆ, ಅವರ ಸೃಜನ ಬರವಣಿಗೆಯ ಬಗೆಗೆ ಇಲ್ಲಿಯ ಉಪನ್ಯಾಸಗಳು ಆರು ಪ್ರಬಂಧಗಳ ಮಂಡನೆ ನಡೀತು. ಅವರ ವ್ಯಕ್ತಿತ್ವದ ಬಗೆಗೆ ನಾವು ಈಗಾಗಲೇ ಪ್ರೊಫೆಸರ್ ಮಲ್ಲಿಕಾರ್ಜುನ್ ಹಿರೇಮಠ ಗುರುಗಳು ಅವ್ರು ಮಾತನಾಡಿದರು, ಅವ್ರ ವ್ಯಕ್ತಿತ್ವ ಎಂಥದ್ದು ಅನ್ನೋದನ್ನು. ಅವರ ಆ ಪುಸ್ತಕದ ಹೆಸರು, ಅವರ ಆತ್ಮಕಥನದ ಹೆಸರು ನೀರ ಮೇಲನ ಗುಳ್ಳಿ. ಅದನ್ನು ಸಾಮಾನ್ಯವಾಗಿ ಯಾವುದೋ ಒಂದು ಟ್ರಾನ್ಸಿಟರಿ ಒಂದು ಒಂದು ಕ್ಷಣ ಇದ್ದು ಹೋಗುತ್ತೆ ಅನ್ನುವಂಥ ಅರ್ಥದೊಳಗೆ ಬಳಸ್ಕೊಂಡಿದ್ದಾರೆ ಅಂತ ನಮಗನಿಸಿರ್ತದೆ. ಆದ್ರೆ ಆ ಕೃತಿಯನ್ನು ಓದಿದ್ರೆ ಅವರು ಒಂದು ಕಡೆಗೆ ಒಂದು ಮಾತನ್ನು ಹೇಳ್ತಾರೆ. ಈ ಗುಳ್ಳಿ ಏನಿದೆಯಲ್ಲ, ಎರಡರ ನಿಕಟ ಸಂಪರ್ಕದಲ್ಲಿ ಬೆಳೆದಂಥದ್ದು, ಉತ್ಪನ್ನವಾಗಿರುವಂಥದ್ದು ಅಂತ ಹೇಳ್ತಾರೆ. ಅದಕ್ಕೆ ನೀರು ಬೇಕು ಮತ್ತು ಗಾಳಿ ಬೇಕು. ನೀರು ಮತ್ತು ಗಾಳಿಯು ಎರಡು ಸೇರಿದಾಗಲೇ ಗುಳ್ಳಿ ಆಗುತ್ತನು. ಹಾಗೆ ತಮ್ಮ ವ್ಯಕ್ತಿತ್ವಕ್ಕೆ ಅದನ್ನು ಆರೋಪ ಮಾಡ್ಕೋತಾರೆ. ಏನು ಅಂತಂದರೆ, ನಾನು ಮತ್ತು ನನ್ನ ಸಮುದಾಯ ಇವೆರಡರ ನಿಕಟ ಸಂಬಂಧದಲ್ಲಿ ನಾನು ಹೀಗೆ ರೂಪುಗೊಂಡಿದ್ದೇನೆ, ಸುಂದರವಾದಂಥ ಗುರುಳಿಯ ಗುಳ್ಳೆಯ ಆಕಾರದಲ್ಲಿ ಇದ್ದೇನೆ. ಒಂದು ವೇಳೆ ನಾನು ಇದು ಈ ಪುಸ್ತಕವನ್ನು ಇಂಗ್ಲೀಷ್ನಲ್ಲಿ ಬರೆದಿದ್ದರೆ ಅವರೊಂದು ಮಾತನ್ನು ಬರ್ಕೊಂಡಿದ್ದಾರೆ ಅಲ್ಲಿ, ಏನಂತಂದರೆ ಎ ಡ್ರಾಪ್ ಇನ್ ಓಷಿಯನ್ ಅಂತ ಬರ್ಕೋತಿದ್ದೆ ನಾನು. ನೋಡಬೇಕು, ಆಮೂರವರು ತಮ್ಮ ಬದುಕನ್ನು ತಮ್ಮ ವ್ಯಕ್ತಿತ್ವವನ್ನು ಗ್ರಹಿಸುವ ರೀತಿ ಹೇಗಿದೆ ಅಂತಂದರೆ, ಈ ಸಮಗ್ರದೊಳಗೆ ನಾನು ಕುಬ್ಜನೇನಲ್ಲ, ಆ ಒಂದು ಡ್ರಾಪಿಗೂ ಕೂಡ ಒಂದು ವ್ಯಾಲ್ಯೂ ಇದೆ, ಆ ಡ್ರಾಪಿಗೂ ಕೂಡ ಒಂದು ಅಸ್ಮಿತೆ ಇದೆ ಅನ್ನೋದನ್ನು ಎ ಡ್ರಾಪ್ ಇನ್ ಓಷಿಯನ್, ಇಡೀ ಸಮುದಾಯದ ಒಳಗೆ ಒಂದು ಡ್ರಾಪ್ ಅನ್ನುವಂಥದ್ದು ಅದು ಕುಬ್ಜತೆಯನ್ನು ತೋರಿಸುವಂಥದ್ದಲ್ಲ, ಅದರ ಅಸ್ಮಿತೆಯನ್ನು ತೋರಿಸುವಂಥದ್ದು ಅನ್ನೋದನ್ನು ಅವರ ಮಾತಿನಲ್ಲಿ ನಾವು ಕಂಡಿದ್ದೇವೆ ಅಂತ ನೋಡಬೇಕು. ಅವರ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತಾ ಇದ್ದಂತೆ ಅವರ ಆ ಆತ್ಮಕಥನವನ್ನು ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ಅವರು ತಂದೆ, ತಾಯಿ, ಅತ್ತೆ, ಭಾವ, ಗೆಳೆಯರು ಎಲ್ಲರನ್ನ ಆ ಇದರಲ್ಲಿ ಮೊದಲನೇ ಭಾಗದಲ್ಲಿ ಸ್ಮರಿಸಿಕೊಂಡಿದ್ದಾರೆ. ಭಾಳ ವಿಶೇಷವಾಗಿ ನಾನು ಆ ಆತ್ಮಕಥನವನ್ನು ಓದ್ತಾ ಇದ್ದಂತೆ ಒಂದು ಮೊದಲಿನ ಭಾಗದ ಒಂದು ಐವತ್ತು ಪರ್ಸೆಂಟೇಜ್ಗಿಂತ ಹೆಚ್ಚಿಗೆ ಅವರು ತಮ್ಮ ಶ್ರೀಮತಿಯವರ ಬಗ್ಗೆ ಬರ್ಕೊಂಡಿದ್ದಾರೆ. ಇದು ತುಂಬ ಅಪರೂಪ. ಯಾಕೆ ಅಂತಂದರೆ ಅದೊಂದು ಯಾವುದೋ ಒಂದು ಅಂಚಿಗೆ ತಳ್ಳಲ್ಪಟ್ಟಂತಹ ಒಂದು ಕೌಟುಂಬಿಕ ಪರಿಸರದೊಳಗಿನ ಒಂದು ಜೀವಿ ಅಂತ ಅವರೆಂದೂ ಅವರನ್ನು ಭಾವಿಸಿಕೊಳ್ಳಿಲ್ಲ. ಅವರನ್ನು ಹೇಗೆ ಗುರುತಿಸ್ತಾರೆ ಅವರು ಅಂತಂದರೆ, ನನ್ನ ಹೆಂಡತಿ ನನಗೆ ಇನ್ನೊಂದು ತಾಯಿ ಇದ್ದ ಹಾಗೆ ಅಂತ ಒಂದು ಕಡೆಗೆ ಬರ್ಕೊಂಡಿದ್ದಾರೆ. ಇದು ತುಂಬ ಅಪರೂಪದ ನಿಲುವು. ಒಬ್ಬ ಹೆಂಡತಿಯ ಬಗ್ಗೆ ತಾಯಿಯ ಹಾಗೆ ಗ್ರಹಿಸಿಕೊಳ್ಳೋದು ಏನಿದೆಯಲ್ಲ, ತುಂಬ ಅಪರೂಪದ ನಿಲುವನ್ನು ನಾನಲ್ಲಿ ಕಂಡಿದ್ದೇನೆ. ಅವ್ರು ಹೇಳ್ತಾರೆ, ಶಾಂತ ಅನ್ನುವಂಥ ಆ ತಾಯಿಯನ್ನು ಅವರು ನೆನಪಿಸಿಕೊಳ್ಳೋದು, ಶಾಂತ ಮತ್ತು ಸಂತ ಇವೆರಡೂ ನನಗೆ ಏಕಕಾಲಕ್ಕೆ ನೆನಪಾಗ್ತವೆ ಅಂತ ಹೇಳ್ತಾರೆ. ಅಂದರೆ ತಮ್ಮ ಮಡದಿಯನ್ನು ನೆನಪಿಸಿಕೊಳ್ಳುವಾಗ ಒಬ್ಬ ಸಂತ ಅಂದರೆ ನಿರಂತರವಾಗಿ ತಮ್ಮ ಕೌಟುಂಬಿಕ ಜೀವನವನ್ನು ಅವ್ರು ಹೇಗೆ ಕಳೆದಿದ್ದಾರೆ ಅಂದರೆ, ಅವ್ರ ವ್ಯಕ್ತಿತ್ವವನ್ನು ನೋಡಿರೋ ಒಂದಿಷ್ಟು ರೀತಿಯೊಳಗೆ ತುಂಬ ಅಗ್ರೆಸಿವ್ ಆಗಿ ಆಗಾಗ ರಿಯಾಕ್ಟ್ ಮಾಡ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ಅವರ ಅಗ್ರೆಸಿವ್ನೆಸ್ಸನ್ನು ಕಡಿಮೆ ಮಾಡಿದ ಶಕ್ತಿ ಯಾರಾದರೂ ಇದ್ದರೆ ಅದು ಶಾಂತ ಅನ್ನುವಂಥ ಸಂತ ಅನ್ನೋದನ್ನು ಅವರು ಆ ಇದರಲ್ಲಿ ಬರ್ಕೊಂಡಿದ್ದಾರೆ. ಅವ್ರಿಗೆ ತಮ್ಮ ಮಡದಿಯ ಬಗ್ಗೆ ಒಂದು ಮಾತನ್ನು ಬರ್ಕೋತಾರೆ. ಒಂದು ಸಾರಿ ಅವರು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಅರೆ ಅವಧಿಗೆ ಸೇರ್ಕೋತಾರೆ. ಅವರು ಹೇಳ್ಕೋತಾರೆ ಈ ಮಾತನ್ನು, ಶಾಂತ ಅರ್ಧಾವಧಿ ಶಿಕ್ಷಕಿಯಾಲ್ದು, ಅರ್ಧಾವಧಿ ಮಡದಿಯಾಲ್ದು ಅಂತ ಹೇಳ್ಕೊತಾರೆ. ಅವರಿಗೆ ಪೂರ್ಣಾವಧಿಯ ಮಡದಿ ಬೇಕಾಗು ಬೇಕಾಗಿತ್ತು ಅನ್ನೋದನ್ನು ತುಂಬ ಅದನ್ನು ಅರ್ಧಾವಧಿ ಅಲ್ಲಿ ಹೋಗಿದ್ದಾರೆ ಅನ್ನೋದು ತುಂಬ ನೋವಿನಿಂದ ಹೇಳಿಕೊಂಡಿದ್ದಾರೆ ಅವರು. ಆದರೆ ಹೋಗಲಿ ಅನ್ನುವಂಥದ್ದು ಕೂಡ ಅವರಲ್ಲಿ ಇದೆ ಅನ್ನೋದನ್ನು ನೋಡಬೇಕು. ಬೆಳಗಿನ ಗೋಷ್ಠಿಯೊಳಗೆ ಉಲ್ಲೇಖ ಮಾಡಿದರು, ಹೇಗೆ ಅವರು ಪ್ರಭಾವಿತರಾಗ್ತಿದ್ರು, ಎಲ್ಲವನ್ನು ಒಪ್ಕೋತಿದ್ರು ಅಂತಂದರೆ, ಅವರು ಋಣಸಂದಾಯ ಅಂತ ಹೇಳಿದ್ದಾರೆ. ತಮ್ಮ ಬದುಕನ್ನು ಏನು ಕರ್ಕೋತಾರೆ ಅಂತಂದ್ರೆ ಇದು ಋಣಸಂದಾಯದ ಕೆಲಸ, ಬದುಕುವ ಕ್ರಿಯೆ ಏನಿದೆಯಲ್ಲ ಇದು ಋಣಸಂದಾಯದ ಕೆಲಸ ಅಂತ ಹೇಳ್ತಾರೆ. ಅವ್ರ ಮಗನನ್ನು ಬೆಳಗಿನ ಗೋಷ್ಠಿಯಲ್ಲಿ ಟಾರ್ಟೈಸ್ ಬಗ್ಗೆ ನಮ್ಮ ಇವರು ಉಲ್ಲೇಖ ಮಾಡಿದರು. ಏನಂತಂದ್ರೆ ಸ್ವತಃ ಇಂಗ್ಲೀಷ್ ಪ್ರಾಧ್ಯಾಪಕರು ಇವರು, ಅವ್ರು ಅದನ್ನು ಟಿ ಒ ಆರ್ ಟಾರ್ಟೈಸನ್ನು ಟಾರ್ಟೈಸ್ ಅಂತಂತಿದ್ರು. ಅವ್ರ ಮಗ ಬಂದು ಹೇಳ್ತಾರೆ, ಹಂಗಲ್ರಿ ಅಪ್ಪಾಜಿ, ಅದು ಟಾರ್ಟೈಸ್ ಅಲ್ಲ ಟಾರ್ಟಿಸ್ ಅಂತ ಹೇಳ್ತಾರೆ. ಅದನ್ನು ತಮ್ಮ ಬರ್ಕೊಳ್ದೀನಿ. ಅದು ಜಗ ನಮ್ಮ ನಾಡಿನ ಬಹುದೊಡ್ಡ ವಿಮರ್ಶಕರು, ಇಂಗ್ಲೀಷ್ ಪ್ರಾಧ್ಯಾಪಕರನ್ನು ನಾವು ಯಾರನ್ನು ಗುರುತಿಸ್ತೀವಿ, ಅವರು ನನ್ನ ಮಗನಿಂದ ಕೂಡ ನಾನು ಪಾಠ ಕಲಿತೆ ಅನ್ನೋದನ್ನು ಹೇಳ್ತಾರೆ. ಆಮೇಲೆ ಅವ್ರ ಗೆಳೆಯ ಒಬ್ಬರ ವೈಕರ್ ಅನ್ನೋರನ್ನು ನೆನಪಿಸ್ಕೋತಾರೆ. ನಾನು ಇವತ್ತೇನಾದರೂ ಪ್ರಾಧ್ಯಾಪಕ ಆಗಿ ಇಷ್ಟು ದೊಡ್ಡ ವಿದ್ವಾಂಸ ಆಗಿ ತಮ್ಮೆದುರಿಗೆ ಇದ್ದೀನಿ ಅಂತಂದರೆ ನನಗೆ ಎಮ್ ಎ ಪರೀಕ್ಷೆ ಕಟ್ಟುವಾಗ ಫೀ ಕಟ್ಟಲಿಕ್ಕೆ ಹಣ ಇರಲಿಲ್ಲ. ವೈಕರ್ ಅನ್ನುವಂಥ ನನ್ನ ಸ್ನೇಹಿತ ಒಬ್ಬರು ಫೀ ಕಟ್ಟಿದ ಕಾರಣದಿಂದ ನಾನು ಎಮ್ ಎ ಮಾಡಿಕೊಂಡೆ, ಮುಂದಿದೆಯಲ್ಲ ಬೆಳವಣಿಗೆ ಆಯಿತು. ಇದು ಒಂದು ರೀತಿಯೊಳಗೆ ಆಮೂರವರ ವ್ಯಕ್ತಿತ್ವ ಏನಂದರೆ, ಯಾರ್ಯಾರು ತಮ್ಮ ಬದುಕಿನೊಳಗೆ ಹಲವಾರು ಜನರನ್ನು ಸ್ಮರಿ, ನಾನು ಸುಮ್ಮನೆ ಒಂದು ಎರಡು ಮೂರು ಉದಾಹರಣೆಗಳನ್ನು ತಮ್ಮೆದುರಿಗೆ ಇಟ್ಟಿದ್ದೇನೆ, ಅವ್ರನ್ನೆಲ್ಲ ನೆನಪಿಸ್ತಾ ಹೋಗ್ತಾರೆ. ಅವರ ಬೆಳಗಿನಿಂದ ತಾವು ಕೇಳಿದಿರಿ, ಅವರ ಒಟ್ಟು ಬರವಣಿಗೆಗೆ ಎರಡು ಕವಲುಗಳಿವೆ ಅಂತ ನೀವು ಇಲ್ಲಿ ಈಗಾಗಲೇ ಗ್ರಹಿಸಿದಿರಿ. ಒಂದು ವಿಮರ್ಶೆ, ಇನ್ನೊಂದು ಸೃಜನ. ಹಾಗೆ ನೋಡಿದರೆ ಸಾದರ್ ಅವರು ಅವರೊಂದಿಗೆ ಮಾಡಿದ ಸಂದರ್ಶನ ನಿನ್ನೆ ನಾವೆಲ್ಲ ಕೇಳಿದ್ದೀವಿ. ಅದರೊಳಗೆ ಅವರು ವಿಮರ್ಶೆ ಕೂಡ ಒಂದು ಸೃಜನ ಕ್ರಿಯೆ ಅಂತ ಒಂದು ಚರ್ಚೆ ಬರ್ತದೆ. ಯಾಕೆ ಅದು ಸೃಜನ ಕ್ರಿಯೆ ಅನ್ನೋದಕ್ಕೆ ಅವರೊಂದು ಉದಾಹರಣೆ, ಒಂದು ಮಾತನ್ನು ಹೇಳ್ತಾರೆ. ಯಾವುದು ನವನೋನ್ಮೇಷ ಶಾಲಿನಿ ಆಗಿರ್ತದೋ, ಯಾವುದು ಆ ನವೋನ್ಮೇ ನವೋನ್ಮೇಷ ಶಾಲಿನಿಯನ್ನು ಗುರುತಿಸ್ತದೋ, ಅದನ್ನು ಪ್ರತಿಪಾದಿಸ್ತದೋ ಅದು ಎಲ್ಲವೂ ಸೃಜನ ಅಂತ ಹೇಳ್ತಾರೆ. ಅಂದರೆ ವಿಮರ್ಶೆಯ ಮೂಲಕ ನಾನು ಹೊಸದೇನನ್ನಾದರೂ ಹೇಳಿದರೂ ಅದು ನನ್ನ ಸೃಜನ ಕೆಲಸ ಅನ್ನೋದನ್ನು ತುಂಬ ನನಗೆ ಆ ಮಾತನ್ನು ಕೇಳ್ತಾ ಇದ್ದಂತೆ ತುಂಬ ಖುಷಿ ಆಯಿತು. ಅವರು ಹೇಳ್ತಾರೆ ಏನಂತಂದ್ರೆ, ವಿಮರ್ಶಕ ಇದ್ದವ ಕ್ಲೀಶೆಯನ್ನು ಕ್ಲೀಶೆಗಳನ್ನು ಬಳಸಿ ಯಾವ ಕಾಲಕ್ಕೂ ವಿಮರ್ಶೆ ಮಾಡಬಾರ್ದು. ಆ ಎಚ್ಚರ ಇಟ್ಕೊಂಡೇ ಅವರು ಆ ವಿಮರ್ಶಾ ಕ್ಷೇತ್ರದೊಳಗಿದ್ದರು. ಕ್ಲೀಶೆಯಿಂದ ತುಂಬಿದ ವಿಮರ್ಶೆ ಅದು ವಿಮರ್ಶಾ ಗ್ರಂಥವೇ ಅಲ್ಲ ಅನ್ನುವಂಥ ಒಂದು ದಿಟ್ಟ ನಿಲುವಿನ ನಿಲುವನ್ನು ಅವರಲ್ಲಿ ನಾವು ಕಂಡಿದ್ದೇವೆ. ಈ ವಿಮರ್ಶೆಯ ಬಗೆಗೆ ಆಮೂರವರ ನಿಲುವು ಏನಿತ್ತು ಅಂತಂದರೆ, ಅವರು ವಿಮರ್ಶೆ ಮತ್ತು ಓದು ಇವೆರಡನ್ನ ತೌಲನಿಕವಾಗಿ ನೋಡ್ತಾರೆ. ಓದು ವ್ಯಕ್ತಿಗೆ ಸ್ವಾತಂತ್ರ್ಯವನ್ನು ಕೊಡ್ತದೆ, ಆಮೇಲೆ ವಿಮರ್ಶೆ ಶಕ್ತಿಯನ್ನು ಕೊಡ್ತದೆ ಅಂತ ಹೇಳ್ತಾರೆ. ಕೆಲವು ಜನ ವಿಮರ್ಶೆಯನ್ನು ಬರೀ ಶಕ್ತಿಗಾಗಿ ಬಳಸಿಕೊಂಡಂಥದ್ದು ಉದಾಹರಣೆಯನ್ನು ನೋಡ್ತೀವಿ ನಾವು. ಆದರೆ ಓದು ಇಲ್ಲದೆ ಸುಮ್ಮನೆ ಒಂದು ಸರ್ಫೇಶಿಯಲ್ ಆಗಿರ್ತಕ್ಕಂಥ ಸ್ಟೇಟ್ಮೆಂಟ್ಗಳ ಮೂಲಕ ವಿಮರ್ಶಕರಾಗುವ ಅಪಾಯದ ಬಗ್ಗೆ ಅವರು ತುಂಬ ಎಚ್ಚರಿಕೆ. ವಿಮರ್ಶೆ ಅದೊಂದು ಶಕ್ತಿ, ಆ ಶಕ್ತಿಯ ದುರುಪಯೋಗ ಆಗಬಾರದು. ಅದರ ಹಿಂದೆ ಅಗಾಧವಾಗಿರ್ತಕ್ಕಂಥ ಓದು ನಮಗೆ ಅಂಥದ್ದೊಂದು ಸ್ವಾತಂತ್ರ್ಯವನ್ನು ಕೊಟ್ಟಿರ್ತದಂತ ಅವರು ಹೇಳಿಕೊಂಡಿದ್ದಾರೆ. ಅವರು ವಿಮರ್ಶಕರಲ್ಲಿ ಎರಡು ತೆರನಾದಂಥ ವಿಮರ್ಶಕರನ್ನು ಗುರುತಿಸ್ತಾರೆ.
ಒಂದು ಅಲೆಕ್ಸಾಂಡರ್ ಪೋಪನ ಒಂದು ಕವಿತೆಯನ್ನು ಇಟ್ಕೊಂಡು ಆ ಅಲ್ಲಿ ಎರಡು ಸಾ ಒಂದು ಸಾಲನ್ನು ಕೋಟ್ ಮಾಡ್ತಾ ಹೇಳ್ತಾರೆ. ವಿಮರ್ಶಕ ಕೆಲವು ಜನ ಹೀಗಿರ್ತಾರೆ. ಹೇಗೆ ಅಂತಂದರೆ, willing to wound willing to wound yet afraid to strike. ಹೆಂಗೆ ಎಷ್ಟು ಎಚ್ಚರ ಇದು ಅವ್ರ ಅವ್ರ ಅವರ ಮೆ ಅವ್ರಿಗೆ ತುಂಬ ಮೆಚ್ಚುಗೆ ಆದಂಥ ಫಿಲಾಸಫಿ ಇದು. ಏನದು ಅಂತಂದರೆ, ವಿಲಿಂಗ್ ಟು ವೂಂಡ್, ಅಲ್ಲೇ ದೋಷವಿದೆ ಅಂತ ಹೇಳುವಂಥದ್ದಕ್ಕೆ ನನಗೆ ಮನಸ್ಸಾಗತ್ತೆ, ಆದರೆ ಆ ದೋಷವನ್ನು ಹೇಳುವಾಗ ಯೆಟ್ ರಿಫ್ರೈನ್ ಟು ಕಿಲ್ ಅಂತಲೂ ನಾನು ನೋಡಿದೆ, ಆಮೇಲೆ ಸ್ಟ್ರೈಕ್ ಅಂತಲೂ ನಾನು, ಯಾಕೆ ಮುಂದೆ ಅದು ಲ ಡಿಸ್ಲೈಕ್ ಅಂತ ಒಂದು ಅದಕ್ಕೊಂದು ಪ್ರಾಸ ಇರೋದ್ರಿಂದ ಅದು ಸ್ಟ್ರೈಕ್ ಆಗಿರುವ ಸಾಧ್ಯತೆ ಇದೆ ಅಂತ ಎರಡು ಎರಡು ಪಠ್ಯಗಳನ್ನು ನಾನು ಗಮನಿಸಿದೆ. ಅದು ಅಫ್ರೇಡ್ ಟು ಸ್ಟ್ರೈಕ್, ಹೀಗೆ ದಾಳಿ ಮಾಡಲು ಹೊಡೆಯಲು ಅಂಜ್ಕೋಬೇಕು, ಆದರೆ ವಿಲಿಂಗ್ ಟು ವೂಂಡ್, ಇದು ದೋಷ ಇಲ್ಲಿದೆ ಅಂತ ಹೇಳಲಿಕ್ಕೆ ಹಿಂಜರಿಬಾರದು. ಹಾಗೆ ಹೇಳಲಿಕ್ಕೆ ಹಿಂಜರಿಬಾರದು ಅನ್ನೋ ಕಾರಣಕ್ಕೆ ದಾಳಿಯನ್ನು ಕಿಲ್ ಮಾಡುವಂಥದ್ದಾಗಬಾರದು. ಇನ್ನೊಂದು ಮಾದರಿ ಅಂತಂದರೆ ಅದು ಶೂಟ್ ಟು ಕಿಲ್ ಇನ್ನೊಂದು ಮಾದರಿ ಅಂತ ಹೇಳ್ತಾರೆ. ಶೂಟ್ ಟು ಕಿಲ್, ಕೆಲವು ಜನರು ವಿಮರ್ಶೆ ಮಾಡೋದು ಅಂತಂದರೆ ಕೈಯೊಳಗೆ ಗನ್ ಹಿಡ್ಕೊಂಡು ನಿಂತವ್ರಂಗೆ ಮಾತಾಡ್ತಿರ್ತಾರೆ. ಅದು ಆಗಬಾರದು ಅನ್ನುವಂಥದ್ದು ಆ ಆಮೂರವರ ನಿಲುವು ಆಗಿತ್ತು. ಈ ಮಾತನ್ನು ನಾನು ಕೇಳ್ತಾ ಇದ್ದಂತೆ ವರ್ಡ್ಸ್ವರ್ತ್ ಅವರು, ಆ ವರ್ಡ್ಸ್ವರ್ತನ ಕವಿತೆಯ ಸಾಲು ನನಗೆ ನೆನಪಾಗುತ್ತೆ. ಏನದು ಅಂತಂದರೆ, ವಿ ಮರ್ಡರ್ ಟು ಡಿಸೆಕ್ಟ್. ವಿಮರ್ಶಕ ಡಿಸೆಕ್ಟ್ ಮಾಡ್ತಾನೆ, ಛೇದಿಸಿ ನೋಡ್ತಾನೆ, ಆದರೆ ಆ ಛೇದನ ಏನಾಗಬಾರ್ದು ಅಂತಂದರೆ ಅದು ಮರ್ಡರ್ ಆಗಬಾರ್ದು, ಬಿಡಿಸಿ ನೋಡಬೇಕು. ಬಿಡಿಸಿ ನೋಡುವ ಮೂಲಕ ಅದರದ ಹತ ಹದ ಅದು ಹತವಾಗಬಾರದು, ಅದು ಮತ್ತೆ ಮರಳಿ ರೀಕನ್ಸ್ಟ್ರಕ್ಟ್ ಮಾಡಿಕೊಳ್ಳುವಂಥ ಕೆಲಸ ಆಗಬೇಕು. We murder to we murder to dissect ಅನ್ನುವಂಥ ಮಾತು ಅಲ್ಲಿ ಮತ್ತೊಂದು ಸಾಲು ಬರ್ತದೆ ಅದೇ ಪದ್ಯದೊಳಗೆ. ಕಮ್ ಫೋರ್ತ್, ಯಾರಾದರೂ ಇದ್ದರೆ ಹೀಗೆ ಹೀಗೆ ಬನ್ನಿ ವಿಮರ್ಶಾ ಕ್ಷೇತ್ರಕ್ಕೆ. ಇದು ವಿಮರ್ಶಾ ಕ್ಷೇತ್ರಕ್ಕೆ ನಾನು ಅಪ್ಲೈ ಮಾಡ್ಕೊಂಡು ಹೇಳ್ತಾ ಇದ್ದೀನಿ ಅದನ್ನೇ. Come forth and bring with you a heart. ನೀವು ಬನ್ನಿ, ಬರುವಾಗ ಹೃದಯವನ್ನು ತಗೊಂಡು ಬನ್ನಿ. ಅಂದರೆ ಹೃದಯವಿಲ್ಲದೆ ವಿಮರ್ಶೆ ಮಾಡಲಿಕ್ಕೆ ಹೋಗುವಂಥದ್ದೇನಿದೆಯಲ್ಲ, ಯಾವ ಒಂದು ಅರ್ಥದೊಳಗೆ ಎಷ್ಟೇ ದೊಡ್ಡ ವಿಮರ್ಶಕನಾದರೂ ಕೂಡ ಅವ ಮೂಲದಲ್ಲಿ ಸಹೃದಯ ಓದುಗ, ಹೃದಯ ಅನ್ನುವಂಥ ಸಹೃದಯ ಓದುಗ ಆಗಿರಬೇಕು ಅನ್ನುವಂಥದ್ದು ಆಮೂರವರ ನಿಲುವು ಆಗಿತ್ತು. ಸಾಹಿತ್ಯದ ಎಲ್ಲ ಪ್ರಕಾರಗಳು ಅವ್ರು ಹೇಳ್ತಾರೆ ಒಂದು ಕಡೆಗೆ, ಎಲ್ಲ ಪ್ರಕಾರಗಳು ನನಗೆ, ಆ ಎಲ್ಲ ಪ್ರಕಾರಗಳಲ್ಲೂ ನನಗೆ ಆಸಕ್ತಿ ಇದೆ, ಆದರೂ ಕಾವ್ಯ ಹಾಗೂ ಕಥನ ಸಾಹಿತ್ಯ ನನ್ನನ್ನು ವಿಶೇಷವಾಗಿ ಆಕರ್ಷಿಸಿವೆ ಅಂತ ಒಂದು ಮಾತನ್ನು ಹೇಳ್ಕೊಂಡು ಮತ್ತದನ್ನು ಮುಂದುವರಿಸ್ತಾರೆ. ಕಥನ ಸಾಹಿತ್ಯದ ಆಸಕ್ತಿ ಕಾವ್ಯ ಸಾಹಿತ್ಯದ ಆಸಕ್ತಿಗಿಂತ ನನಗೆ ಹೆಚ್ಚು ಅಂತ ಹೇಳ್ತಾರೆ. ಇನ್ನು ಮತ್ತೊಂದು ಮುಂದೆ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾರೆ, ಸಾಹಿತ್ಯ ವಿಮರ್ಶೆಗಿಂತ ಸಾಹಿತ್ಯ ಸಿದ್ಧಾಂತ ಚರ್ಚೆಗಳ ಬಗ್ಗೆ ನನಗೆ ವಿಶೇಷವಾದಂಥ ಆಸಕ್ತಿ. ಈ ನೋಡೋಕೆ ಇವರು ಅವ್ರು ಹೇಗೆ ತಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ತಾ ತಮ್ಮ ನಿಲುವನ್ನು ಸ್ಪಷ್ಟಪಡಿಸ್ಕೊಳ್ತಾ ಬರ್ತಾರೆ ಅನ್ನೋದನ್ನು ನೋಡಬೇಕು. ವಿಮರ್ಶಕರ ಬಗ್ಗೆ ಹೇಳ್ತಾರೆ ಅವರು, ನಮ್ಮ ವಿಮರ್ಶೆ ಸೆನ್ಸ್ನಿ ಸೆನ್ಸೇಷನಲ್ ಆಗಿರುವುದಕ್ಕಿಂತ ಸೆನ್ಸಿಬಲ್ ಆಗಿರಬೇಕು ಅಂದು. ವಿಮರ್ಶೆ ಮಾಡುವಾಗ ಅದು ಸೆನ್ಸೇಷನಲ್ ಕ್ರಿಯೇಟ್ ಅಂಥದ್ದು ಅಂಥವ್ರು ಅದ ಇದ್ದಾರೆ, ಅದು ಸೆನ್ಸಿಬಲ್ ಆದಂಥ ವಿಮರ್ಶೆ ಬೇಕು ಅಂತ ಅವರು ಒಂದು ಕಡೆಗೆ ಬರ್ಕೊಂಡಿದ್ದು. ಆಮೇಲೆ ಕೃತಿಕಾರ ಮತ್ತು ವಿಮರ್ಶಕ ಇವರ ಮಧ್ಯದ ಸಂಬಂಧದ ಬಗ್ಗೆ ಒಂದು ಕಡೆಗೆ ಬರ್ಕೊಂಡಿದ್ದನ್ನು ನಾನು ಹೀಗೆ ಓದ್ಕೊಂಡಿದ್ದೀನಿ. ಹೇಗೆ ಅಂತಂದರೆ, ಕೃತಿಕಾರನಿಗೂ ಮತ್ತು ವಿಮರ್ಶಕನಿಗೂ ಅವರಿಬ್ಬರು ತುಂಬ ಆತ್ಮರಾದರು, ಆತ್ಮೀಯರಾದರು, ಆಪ್ತರಾದರು ಅಂತಂದರೆ ಆ ವಿಮರ್ಶಕನಿಗೆ ಬಿಕ್ಕಟ್ಟು ಬರ್ತದೆ ಅಂತ ಹೇಳ್ತಾರೆ. ಯಾಕೆ ಬಿಕ್ಕಟ್ಟು ಬರ್ತದೆ ಅಂತಂದರೆ, ತಾನು ನನ್ನ ನನಗೆ ತುಂಬ ನಿಕಟವಾದಂಥ ವ್ಯಕ್ತಿ ಅನ್ನುವ ಕಾರಣದಿಂದ ಪಕ್ಷಪಾತ ವಹಿಸಿಕೊಂಡು ಏನೆಲ್ಲ ಹೊಗಳಿಕೆಯ ಮಾತುಗಳನ್ನು ಬರೆಯುವ ಅಪಾಯ ಒಂದು ಕಡೆಗೆ ಇದ್ದರೆ, ಇನ್ನೊಂದು ತುಂಬ ಎಚ್ಚರ ಆಗಿಬಿಟ್ರೆ, ಅಯ್ಯೋ ನನ್ನ ಗೆಳೆಯ ಇವ, ನಾನು ಏನಾದ್ರು ನಾಲ್ಕು ಮಾತು ಚಲೋ ಬರೆದ್ರೆ ವಿಮರ್ಶಾ ಲೋಕ ಏನಂತದಂತ ಎಚ್ಚರ ಭಾಳ ತುಂಬ ಅಲರ್ಟಾಗಿ ಬರೆಯೋಕೆ ಹೋಗಿ ನಿಷ್ಠುರ ಏನೇನೋ ಮಾತುಗಳು ಇಲ್ಲದ ಮಾತುಗಳನ್ನು ಬರೆಯುವಂಥ ಅಪಾಯ ಇರ್ತೈತಿ. ಇಂಥ ಅಪಾಯದಿಂದ ಲೇಖಕ ವಿಮರ್ಶಕ ಯಾವಾಗಲೂ ಪಾರಾಗಬೇಕನ್ನುವಂಥ ಮಾತನ್ನು ಅವ್ರು ಹೇಳಿದ್ದಾರೆ. ತಾವೀಗಾಗಲೇ ಬೆಳಗಿನಿಂದ ಕೇಳಿದಿರಿ, ಇವರ ವಿಮರ್ಶೆಗೆ ಪ್ರತಿಯಾಗಿ ಹಲವಾರು ವಾಗ್ವಾದಗಳು, ವಾದ ಪ್ರತಿಯಾಗಿ ವಾಗ್ವಾದಗಳು ಕೂಡ ಅಲ್ಲಿ ಬೆಳೆದಿದ್ದನ್ನು ನೋಡಿದಿರಿ. ಅವರು ಕನ್ನಡ ಕಥನ ಸಾಹಿತ್ಯ ಸಣ್ಣ ಕಥೆ ಬಗ್ಗೆ ಗ್ರಂಥ ಅವ್ರದ್ದು ಹೊರಗೆ ಬಂದಾಗ ಸಿ ಎನ್ ಆರ್ ಅವರು ಅದರ ಮೇಲೆ ಒಂದು ಕಮೆಂಟ್ ಮಾಡ್ತಾರೆ. ಏನು ಕಮೆಂಟ್ ಮಾಡ್ತಾರೆ ಅಂದರೆ, ನವ್ಯ ಕಥೆಗಾರರ ಬಗೆಗೆ ಅವಾಸ್ತವವಾಗಿರ್ತಕ್ಕಂಥ ಗಮನವನ್ನು ನೀವು ಹರಿಸಿದ್ದೀರಿ ಅಂತ ಒಂದು ಕಮೆಂಟನ್ನು ಮಾಡ್ತಾರೆ. ಅಂದರೆ ನವ್ಯ ಕಥೆಗಾರರ ಬಗ್ಗೆ ನಿಮಗೆ ಒಂದು ಅವಾಸ್ತ ಅಷ್ಟೇನು ಸರಿಯಾಗಿರ್ತಕ್ಕಂಥ ಅವಾಸ್ತವವಾಗಿರ್ತಕ್ಕಂಥ ಪ್ರೀತಿಯನ್ನು ನೀವು ತೋರಿಸಿರಿ ಅಂತ ಹೇಳ್ತಾರೆ. ಅಮೂರವರು ಅದನ್ನು ಅದಕ್ಕೆ ರಿಯಾಕ್ಟ್ ಮಾಡುವ ರೀತಿ ಹೇಗಿದೆ ಅಂದರೆ, ಅವರು ಉತ್ತರ ಕೊಡ್ತಾರೆ ಅದಕ್ಕೆ. ಅವರು ನವ್ಯ ಕಥೆಗಾರರು ನವ್ಯ ಕಥೆಗಾರರಷ್ಟು ಈ ಕನ್ನಡ ಕಥನವನ್ನು ಅಂದರೆ ಎಸ್ಪೆಷಲಿ ಸಣ್ಣ ಕಥೆಯಲ್ಲಿ ಪ್ರಯೋಗ ಮಾಡಿದವರು ಭಾಳಷ್ಟು ಜನ ಉಳಿದವರು ಮಾಡಿಲ್ಲ, ಆ ಕಾರಣದಿಂದ ನಾನು ಇದಕ್ಕೆ ಆಕರ್ಷಿತನಾಗಿದ್ದೇನೆ ಅಂತ ಉತ್ತರ ಕೊಡ್ತಾರೆ. ಅಷ್ಟು ಇದು ಕೇವಲ ವಾದ ವಿವಾದಗಳಾಗಬಾರ್ದಂತ ಮುಂದೊಂದು ಮಾತನ್ನು ಹೇಳ್ತಾರೆ. ಸಿ ಎನ್ ಆರ್ ಅವರಿಗೆ ತಮ್ಮ ಅಭಿಪ್ರಾಯವನ್ನು ಹೇಳಲಿಕ್ಕೆ ಯಾವ ಕಾಲಕ್ಕೂ ಸ್ವಾತಂತ್ರ್ಯ ಇದೆ ಅನ್ನುವಂಥ ಮಾತನ್ನು, ಇದು ಆಮೂರವರ ನಿಲುವು. ಇದು ಅಂದರೆ ನಾನು ಹೇಳಿದ ಮಾತನ್ನು ಇದಂ ಮಿಥ್ಯಮ್ಮಲ್ಲ, ನಾನು ಹೇಳಿದ ಮಾತಿಗೆ ಪ್ರತಿಯಾಗಿ ನೀವೇನಾದರೂ ಹೇಳೋದಿದ್ದರೆ ಹೇಳಿ, ವಾದಗಳು ವಿವಾದಗಳು ನಡೆಯುವ ಮೂಲಕವೇ ಒಂದು ಹೊಸ ಚರ್ಚೆ ಮುಂದುವರಿತದ ಅನ್ನುವಂಥ ಒಂದು ಒಪ್ಪಿಗೆಯನ್ನು ಅವರು ಸೂಚಿಸ್ತಾರೆ. ಈ ಕಾದಂಬರಿಯ ಬಗ್ಗೆ ನಮ್ಮ ಬಾಳಾಸಾಹೇಬ್ ಲೋಕಾಪುರವರು ಮಾತಾಡಿದ್ರಲ್ಲಿಗೆ, ಕಥನ ಸಾಹಿತ್ಯ ಆ ಕಾದಂಬರಿ ಬಗ್ಗೆ ಬರೆದಾಗ ಲಂಕೇಶರು ಒಂದು ತಕರಾರು ತೆಗಿತಾರೆ. ಏನು ತಕರಾರು ಅವ್ರದ್ದು ಅಂದರೆ, ಅನಕ್ರ ಕಾರಂತ ಶ್ರೀರಂಗರ ಬಗ್ಗೆ ನೀವು ಇದೆಲ್ಲ ಬರೆಯುವ ಅವಶ್ಯಕತೆ ಇದ್ದಿಲ್ಲ ಅಂತ ಹೇಳಿದಾಗ, ಈ ಸಾರಿ ಒಂದು ಸ್ವಲ್ಪ ಅವ್ರ ರಿಯಾಕ್ಷನ್ ಹೇಗೆ ಸಿ ಎನ್ ಆರ್ ಅವ್ರಿಗೆ ಕೊಟ್ಟಿರ್ ಕೊಟ್ಟ ರಿಯಾಕ್ಷನ್ಗಿಂತ ಸ್ವಲ್ಪ ಭಿನ್ನವಾದಂಥ ರಿಯಾಕ್ಷನ್ ಇಲ್ಲಿತ್ತು ಅನ್ನೋದನ್ನು ಗಮನಿಸಬೇಕು. ಲಂಕೇಶ್ ಗಂಭೀರ ಚರ್ಚೆಗೆ ಇಳಿಯಲಿಲ್ಲ ಅಂತ ಹೇಳ್ತಾರೆ.
ಇದು ಒಂದು ರೀತಿಯ ಪ್ರತಿಕ್ರಿಯೆ. ಅಷ್ಟೊಂದು ಒಂದು ಮಾತು ಹೇಳ್ತಾರೆ ಅವರು, ಇದು ವಿ ಛಿದ್ರಾನ್ವೇಷಣೆಯ ವಿಮರ್ಶೆಯ ಮಾದರಿ ಅಂತ ಹೇಳ್ತಾರೆ. ಛಿದ್ರಾನ್ವೇಷಣೆ ಇಂಥದ್ದಕ್ಕಿಂತಲೂ ಒಂದಿಷ್ಟು ಕನ್ಸ್ಟ್ರಕ್ಟಿವ್ ಆಗಿರತಕ್ಕಂಥ ವಿಮರ್ಶೆ ನಮಗೆ ಬೇಕು ಅನ್ನುವಂಥ ರಿಯಾಕ್ಷನ್ನ ಅವರು ಕೊಡ್ತಾರೆ. ಒಂದೊಂದು ಸಾರಿ ಎಷ್ಟು ಕಷ್ಟವನ್ನು ಎದುರಿಸಿದ್ದಾರೆ ಅಂತಂದರೆ, ಈ ಮನೋಹರ್ ಮಲ್ಗಾಂವ್ಕರ್ ಅವರ ಬಗ್ಗೆ ಬರೆದಂಥ ಒಂದು ವಿಮರ್ಶೆಯ ಮಾತು ಹಲವಾರು ಜನ ಅವ್ರ ಬಗ್ಗೆ ಟೀಕೆ ಮಾಡಿದ್ರು. ಅದರೊಳಗೆ ಇವರು ಒಬ್ಬರು ಇದ್ದರು, ಅವ್ರ ಬಗ್ಗೆ ಬರೆದಿದ್ದರು ಕೂಡ. ಆ ಇದ್ದಾಗ ಒಂದು ಇಲಸ್ಟ್ರೇಟೆಡ್ ವೀಕ್ಲಿ ಒಳಗೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅವ್ರು, ಯಾರು? ಮಲ್ಗಾಂವ್ಕರ್ ಅವರು. ವೆಟ್ ಬೂಟ್ ಟ್ರೀಟ್ಮೆಂಟ್ ಅಂತ, ಹಸಿ ನಾವೇನು ಅಂತೀವಲ್ಲ ಹಿಂಗೆ ಹಸಿ ಹಸಿ ಬೂಟಿನ ಟ್ರೀಟ್ಮೆಂಟ್ ಅಂತ ತುಂಬ ಖಾರವಾಗಿ ರಿಯಾಕ್ಟ್ ಮಾಡ್ತಾರೆ. ಅಂದರೆ ಒಬ್ಬ ವಿಮರ್ಶಕ ಒಂದೊಂದು ಸಾರಿ ವಸ್ತುನಿಷ್ಠವಾಗಿ ಬರೆದಾಗ ಇಂಥ ಎಲ್ಲ ಆಪತ್ತುಗಳನ್ನು, ಟೀಕೆಗಳನ್ನು ಎದುರಿಸಬೇಕಾಗತ್ತೆ. ಅವುಗಳಿಗೆ ಸರಿಯಾಗಿ ರಿಯಾಕ್ಟ್ ಮಾಡ್ಕೋತ ಕೂಡ ಅವರು ಬಂದಿದ್ದಾರೆ ಅನ್ನೋದನ್ನು ಗಮನಿಸಬೇಕು. ಈ ಆರು ಉಪನ್ಯಾಸಗಳಲ್ಲಿ ಇನ್ನೊಂದನ್ನು ತಾವು ಇದರೊಳಗೆ ಸೇರಿಸಿದರೆ ಚಲೋ ಆಗ್ತಿತ್ತು. ಏನದು ಅಂತಂದರೆ, ಅಮೂರವರ ಅನುವಾದ ಸಾಹಿತ್ಯದ ಕುರಿತು ಒಂದು ವಿಷಯವನ್ನು, ಅನುವಾದಕ್ಕಾಗಿಯೇ ಅವರು ಅವ್ರು ಮಾಡಿದಂಥ ಹಲವಾರು ಕೃತಿಗಳಿವೆ, ಅದರ ಕುರಿತು ಒಂದು ಉಪನ್ಯಾಸ ಇದರೊಳಗಿದ್ರೆ ಚೆನ್ನಾಗಿರ್ತಿತ್ತು ಅನ್ನುವಂಥ ಮಾತನ್ನು ನಾನಿಲ್ಲಿ ಸೇರಿಸ್ಲಿಕ್ಕೆ ಬಯಸ್ತೀನಿ. ಅನುವಾದದ ಬಗ್ಗೆ ಅವ್ರಿಗೆ ತುಂಬ ಪ್ರೀತಿ. ಅವರು ಅನುವಾದದ ಬಗ್ಗೆ ಅವ್ರು ಹೇಳ್ತಾರೆ, ಇನ್ನೊಂದು ನನ್ನ ಆಸಕ್ತಿಯ ಕ್ಷೇತ್ರ ಯಾವುದು ಅಂದರೆ ಅನುವಾದ ಅಂತ ಹೇಳ್ಕೊತಾರೆ. ಮತ್ತು ಇನ್ನೂ ಒಂದು ಮಾತು ಮುಂದುವರಿಸ್ತಾರೆ, ನಾನು ಕನ್ನಡ ಕೃತಿಗಳನ್ನು ಇಂಗ್ಲೀಷಿಗೆ ಅನುವಾದ ಮಾಡಿದ್ದಕ್ಕಿಂತಲೂ ಅನ್ಯ ಭಾಷೆಯ ಕೃತಿಗಳನ್ನು ಕನ್ನಡಕ್ಕೆ ತಂದಾಗ ನನಗೆ ತುಂಬ ತೃಪ್ತಿ ಸಿಕ್ಕಿದೆ ಅಂತ ತುಂಬ ಮೆ ತಮ್ಮ ಬಗ್ಗೆ ತಾವು ತಮ್ಮನ್ನೇ ತಾವು ವಿಮರ್ಶೆ ಮಾಡಿಕೊಂಡು ಹೇಳಿಕೊಂಡದ್ದನ್ನು ಗಮನಿಸಬೇಕು. ಹೀಗೆ ಒಂದು ರೀತಿಯೊಳಗೆ ಇವತ್ತು ಆಮೂರವರ ಕುರಿತು ಒಂದು ರೀತಿಯೊಳಗೆ ಎಲ್ಲ ಸಮಗ್ರವಾಗಿರ್ತಕ್ಕಂಥ ಚರ್ಚೆ ನಡೆದಿದೆ. ಇದೊಂದು ರೀತಿಯೊಳಗೆ ಆಮೂರವರು ಹೇಳಿದ ಹಾಗೆ ಅವರು ಹೇಗೆ ತಮ್ಮ ಬದುಕನ್ನೇ ಇಡೀ ಋಣಸಂದಾಯ ಅಂತ ತಿಳ್ಕೊಂಡಿದ್ರು, ಹಾಗೆ ನಮ್ಮ ಈ Sahitya Akademi ಕೂಡ ಒಂದು ಒಬ್ಬ ನಮ್ಮ ನಾಡಿನ ಶ್ರೇಷ್ಠನಾಗಿ ಶ್ರೇಷ್ಠವಾಗಿರ್ತಕ್ಕಂಥ ವಿಮರ್ಶಕನಿಗೆ ಪ್ರತಿಯಾಗಿರ್ತಕ್ಕಂಥ ಋಣಸಂದಾಯವನ್ನು ಮಾಡಿದೆ ಅಂಥೇಳಿ ಇಂಥ ಒಂದು ಮಾ ಕೆಲವು ಮಾತುಗಳನ್ನು ಹೇಳಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತುಗಳನ್ನು.